ಹಂದೇನಹಳ್ಳಿ ಕೆರೆ ಎರಡೂವರೆ ಕೋಟಿ ಅಭಿವೃದ್ಧಿಗೆ ನಮ್ಮ ಸಿ ಎಸ್ ಆರ್ ಫಂಡ್ನವರು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ನಾವು ಸಹಕಾರ ಮಾಡಿದ್ದೇವೆ ಪಂಚಾಯತಿಯಿಂದ.
ತುಂಬ ಸಂತೋಷ ಆಯಿತು. ಎಲ್ಲ ಕೆರೆಗಳು ಡೆವಲಪ್ಮೆಂಟ್ ಥರ ನಮ್ಮೂರ ಕೆರೆನೂ ಚೆನ್ನಾಗಿ ಮಾಡಿದ್ದಾರೆ.
ಸಮಗ್ರ ಅಭಿವೃದ್ಧಿ ಮಾಡಲು ಸೇಟ್ರಿ ಎನ್ ಜಿ ಒ ಮೂಲಕ ಹಂದೇನಹಳ್ಳಿ ಮತ್ತು ತ್ಯಾವಕ್ನಹಳ್ಳಿ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ದೀವಿ.
ಹಂದೇನಹಳ್ಳಿ ಗ್ರಾಮದ ಸಾರ್ವಜನಿಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
Bengaluru I T B T city, Bengaluru silicon city, Bengaluru garden city ಆಗಲು ಕಾರಣಕರ್ತರೆ ನಾಡಪ್ರಭು ಕೆಂಪೇಗೌಡರು. ನಾಡಪ್ರಭುಗಳು ಆಳಿದಂತಹ ಸಂದರ್ಭದಲ್ಲಿ ಬೆಂಗಳೂರಿಗೆ ಶಾಶ್ವತವಾದ ಜಲ ಮೂಲಗಳು ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಬೆಂಗಳೂರು ಸುತ್ತಮುತ್ತಲು ನೂರಾರು ಕೆರೆಗಳನ್ನ ನಾಡಪ್ರಭು ಕೆಂಪೇಗೌಡರು ನಿರ್ಮಾಣ ಮಾಡಿದ್ರು. ಹಾಗಾಗಿ ಬೆಂಗಳೂರು ಸುತ್ತಮುತ್ತಲು ಎಲ್ಲಿ ನೋಡಿದ್ರು ಕೂಡ ಹಸಿರುಮಯ ಆಗಲು ಪ್ರಮುಖ ಕಾರಣವಾಯಿತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಗುರುತಿಸಲ್ಪಟ್ಟ ನಂತರ ಬೆಂಗಳೂರಿನಲ್ಲಿ ಇದ್ದಂತಹ ಆ ಗಿಡ ಮರಗಳು ನಾಶವಾದವು, ಕೆರೆಗಳು ನಾಶವಾದವು. ಕೆರೆಗಳನ್ನ ಒಂದು ಭೂಗಳರು ನುಂಗಿದರು, ಕೆರೆಗಳಿಗೆ ಕಸವನ್ನ ತುಂಬಿದರು. ಬೆಂಗಳೂರಿಗೆ ಇದ್ದಂತಹ ಕೆರೆಗಳ ಜಲಮೂಲಗಳನ್ನು ಕೂಡ ರಕ್ಕಸ ಭೂಗಳರು ನಾಶ ಮಾಡಿದ್ರು. ಆದ್ರೆ ಇಲ್ಲೊಂದು ಕಡೆ ಆ ಒಂದು ಕೆರೆಗಳನ್ನ ಮತ್ತೆ ಅದರ ಗತ ವೈಭವವನ್ನ ಮರುಕಳಿಸುವಂತೆ ಸೇಟ್ರಿ ಎನ್ನುವಂತಹ ಸ್ವಯಂ ಸೇವಾ ಸಂಸ್ಥೆಯ ವತಿಯಿಂದ ಆ ನಾಲ್ಕು ಕೆರೆಗಳನ್ನ ಆ ಒಂದು ಪಂಚಾಯಿತಿಯಲ್ಲಿ ಸುಂದರವಾಗಿ ನಿರ್ಮಾಣ ಮಾಡಲಾಗಿದೆ. ಇದು ಪ್ರಧಾನಿ ನರೇಂದ್ರ ಮೋದಿರವರು ಮನ್ ಕಿ ಬಾತ್ ನಲ್ಲಿ ಈ ಒಂದು ಸೇಟ್ರಿ ಕಂಪನಿ ಮತ್ತು ಈ ನಾಲ್ಕು ಕೆರೆಗಳ ಪ್ರಸ್ತಾಪವನ್ನು ಕೂಡ ಮಾಡಿದಂತ ಖ್ಯಾತಿ ಆ ಆನೇಕಲ್ ತಾಲೂಕಿನ ಆ ಒಂದು ಗ್ರಾಮ ಪಂಚಾಯತಿ ಗಳಿಸಿಕೊಂಡಿದೆ. ಆ ಪಂಚಾಯತಿ ಯಾವುದು, ಯಾವ ಆ ಸುಂದರವಾದಂತ ಕೆರೆಗಳು ಇದೀಗ ತನ್ನ ಗತ ವೈಭವವನ್ನ ಪಡೆದುಕೊಂಡಿದೆ. ಅತ್ಯಂತ ಸುಂದರವಾಗಿ ಕಾಣ್ತಾ ಇರುವಂತ ಆ ಕೆರೆಗಳನ್ನ ಅಭಿವೃದ್ಧಿ ಪಡಿಸಿದ್ದು ಯಾರು? ಈ ಒಂದು ಕೆರೆಗಳ ಬಗ್ಗೆ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಯಾವ ರೀತಿಯಾದಂತಹ ಸಂತಸವನ್ನ ವ್ಯಕ್ತಪಡಿಸ್ತಾರೆ ಅನ್ನೋದಕ್ಕೆ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೀಗೆ ಸುಂದರವಾಗಿ ಕಾಣಿಸ್ತಾ ಇರುವಂತಹ ಈ ಕೆರೆಗಳು ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕೆರೆಗಳು. ಹಂದೇನಹಳ್ಳಿ ಗ್ರಾಮದ ಇಪ್ಪತ್ತ ಎರಡು ಎಕರೆ ವಿಶಾಲವಾದಂತ ಈ ಕೆರೆಯನ್ನ ಸುಮಾರು ಎರಡೂವರೆ ಕೋಟಿಯಲ್ಲಿ ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಲಾಗಿದೆ. ಆ ಒಂದು ಕೆರೆಯ ಗತ ವೈಭವವನ್ನ ಆ ಅಚ್ಚು ಹಸಿರಿನ ಮಧ್ಯದಲ್ಲಿ ಇರ್ತಕ್ಕಂತಹ ಈ ಒಂದು ಕೆರೆ, ಆ ನೀರನ್ನ ನೋಡ್ತಾ ಇದ್ರೆ ನಮ್ಗೆ ಸಂತಸವಾಗತ್ತೆ. ಆ ಒಂದು ಹಂದೇನಹಳ್ಳಿ ಕೆರೆಯ ಆ ಎಲ್ಲ ವಿಹಂಗಮವಾದಂತಹ ದೃಶ್ಯಗಳನ್ನ, ಡ್ರೋನ್ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ. ಈ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ತ್ಯಾವಕನಹಳ್ಳಿಯ ಹನ್ನೆರಡು ಎಕರೆ ವಿಶಾಲವಾದಂತಹ ಕೆರೆಯನ್ನ ಎರಡು ಕೋಟಿ ರೂಗಳಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಕೋಟಗಾನಹಳ್ಳಿಯ ಹತ್ತು ಎಕರೆ ಕೆರೆಯನ್ನು ಕೂಡ ಮತ್ತಷ್ಟು ಸುಂದರವಾಗಿಸಲಾಗಿದೆ. ಸೊಳ್ಳೆಪುರ ಕೆರೆ ಹದಿನೆಂಟು ಎಕರೆಯಲ್ಲಿ ಇದ್ದು, ಈ ಒಂದು ನಾಲ್ಕು ಕೆರೆಗಳನ್ನ ಸೇಟ್ರಿ ಎನ್ನುವಂತಹ ಸ್ವಯಂ ಸೇವಾ ಸಂಸ್ಥೆಯು ಈ ಕೆರೆಗಳನ್ನು ಅತ್ಯಂತ ಸುಂದರವಾಗಿ ನಿರ್ಮಾಣ ಮಾಡಿ ಈ ಕೆರೆಗಳಲ್ಲಿ ಈಗ ಆ ಒಂದು ನೀರನ್ನ ನೋಡ್ತಾ ಇದ್ರೆ ಸಂತಸವಾಗತ್ತೆ. ಪಕ್ಷಿಗಳು, ಪ್ರಾಣಿಗಳು ಎಲ್ಲವೂ ಕೂಡ ಈ ಒಂದು ಕೆರೆಗಳಲ್ಲಿ ನೀರನ್ನ ಬಳಸಬಹುದಾಗಿದೆ. ಈಗಾಗಲೇ ಹಂದೇನಹಳ್ಳಿ ಕೆರೆ ಮೈ ತುಂಬಿಕೊಂಡಿದೆ. ಇನ್ನು ತ್ಯಾವಕನಹಳ್ಳಿ, ಕೋಟಗಾನಹಳ್ಳಿ, ಸೊಳ್ಳೆಪುರ ಕೆರೆಗಳಿಗೆ ಇನ್ನಷ್ಟು ನೀರು ಬರಬೇಕಿದೆ. ಈ ಒಂದು ಕೆರೆಗಳು ಈಗಷ್ಟೇ ಸಂಪೂರ್ಣವಾಗಿದೆ. ಈ ಕೆರೆಗಳ ಎಲ್ಲಕ್ಕೂ ಕೂಡ ಮಳೆ ಬಂದ್ರೆ ಕೆರೆಗಳು ತುಂಬಿಕೊಳ್ತವೆ. ಈ ಕೆರೆಗಳಿಗೆ ಇರುವಂತಹ ಎಲ್ಲ ಜಲಮೂಲಗಳನ್ನು ಕೂಡ ನೇರವಾಗಿ ಅರಿಬಿಟ್ಟಿರೋದ್ರಿಂದ ಎಲ್ಲ ಕೆರೆಗಳು ಕೂಡ ಮೈದುಂಬಿದಾಗ ಎಲ್ಲವೂ ಕೂಡ ಸಹಜವಾಗಿ ಕಾಣಿಸ್ತವೆ. ಈ ಕೆರೆಗಳ ಮತ್ತಷ್ಟು ವಿಹಂಗಮವಾದಂತಹ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಈ ಕೆರೆಗಳ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ನಮ್ಮ ಕೆರೆಗಳು ನಾಲ್ಕು ಕೆರೆಗಳು ಎರಡೂವರೆ ಕೋಟಿ ಎರಡು ಕೋಟಿ ಹಿಂಗೆ ನಾಲ್ಕು ಕೆರೆಗಳು ಅಭಿವೃದ್ಧಿ ಮಾಡಿದ್ದಾರೆ. ಸೇಠ್ರಿವರು ಒಳ್ಳೆಯ ಅಭಿಪ್ರಾಯ ಕೊಟ್ಟು ನಮ್ಮ ಪಂಚಾಯತಿನಲ್ಲಿ ನಮಗೆ ಹೋಗ್ಬಿಟ್ಟು ನಾವು ಹದಿನಾಲ್ಕು ಜನ ಕೇಳ್ಕೊಂಡಾಗ ಒಳ್ಳೆ ನಾಲ್ಕು ಕೆರೆ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಮ್ಮ ಪ್ರಧಾನಮಂತ್ರಿ ಅವರು ಸಗನು ಮೊನ್ನೆ ನಮ್ಮ ಹಂದೇನಹಳ್ಳಿ ಕೆರೆ, ತ್ಯಾಪನಹಳ್ಳಿ ಕೆರೆ ಆ ಸ್ಕ್ರೀನಲ್ಲಿ ಸ್ಕ್ರೀನಲ್ಲಿ ಸಹ ಬಿಟ್ಟಿದ್ರು ಸಹ. ಅದು ಎಲ್ಲ ನಮ್ಮ ತಾಲೂಕೆಲ್ಲ ಗೊತ್ತಾಗಿದೆ. ನಾವು ಇಂಥ ಹಳ್ಳಿ ಅಂತ ಅವರು ಹೇಳದೇ ಇದ್ರು ನಮ್ಮ ಪರದೆ ಮೇಲೆ ಬಂದಿತ್ತು ಹಂದೇನಹಳ್ಳಿ ಕೆರೆ, ಸೊಳ್ಳಪುರ ಕೆರೆ, ಇದು ತ್ಯಾಪನಹಳ್ಳಿ ಕೆರೆ ಅಂದ್ಬಿಟ್ಟು. ಅದು ನಮ್ಗೆ ಒಳ್ಳೆ ಹೆಮ್ಮೆ ತಂದಿದೆ. ನಮ್ಗೆ ಇನ್ನೂ ಉತ್ತಮವಾದ ಕೆಲಸಗಳು ಮಾಡಬೇಕಂತ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಇನ್ನೂ ಸ್ವಲ್ಪ ದಿವಸ ಇರ್ತೀರಿ.
ಈ ಕೆರೆಗಳನ್ನ ನೋಡ್ತಾ ಇದ್ರೆ ಎಲ್ಲವೂ ಕೂಡ ಸಂತಸವಾಗುತ್ತೆ.
ಆನೇಕಲ್ ತಾಲೂಕಿನ ಬಹುತೇಕ ಕೆರೆಗಳನ್ನ ಒಂದಷ್ಟು ಸ್ವಯಂ ಸೇವಾ ಸಂಸ್ಥೆಗಳ ನಾಶಪಡಿಸಿದೆ. ಆದ್ರೆ ಸೇಟ್ರಿ ಎನ್ನುವಂತ ಸ್ವಯಂ ಸೇವಾ ಸಂಸ್ಥೆ ಈ ಒಂದು ಕೆರೆಗಳನ್ನ ಅಭಿವೃದ್ಧಿಪಡಿಸಿ ಅತ್ಯಂತ ಸುಂದರವಾಗಿ ಕಾಣುವಂತೆ ಮಾಡಿದೆ ಮತ್ತು ತುಂಬಿಕೊಂಡಿದೆ. ಇದರ ಮತ್ತಷ್ಟು ದೃಶ್ಯಗಳು ನೋಡ್ತಾ ಮತ್ತಷ್ಟು ಜನ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
ಸಮಗ್ರ ಅಭಿವೃದ್ಧಿ ಮಾಡಲು ಸೇಟ್ರಿ ಎನ್ ಜಿ ಒ ಮೂಲಕ ಹಂದೇನಹಳ್ಳಿ ಮತ್ತು ತ್ಯಾವಕ್ನಹಳ್ಳಿ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ದೀವಿ. ಹಂದೇನಹಳ್ಳಿ ಕೆರೆ ಈಗ ಕಂಪ್ಲೀಟ್ ಆಗಿದೆ ಮತ್ತು ತ್ಯಾವಕ್ನಹಳ್ಳಿ ಕೆರೆ ಕಂಪ್ಲೀಟ್ ಆಗಿದೆ. ಇನ್ನು ಮುಂದುವರೆದಂತೆ ಇನ್ನೊಂದು ನಾಲ್ಕು ಕೆರೆನ ಅಭಿವೃದ್ಧಿ ಮಾಡೋಕ್ಕೆ ಡಿ ಪಿ ಆರ್ ತಯಾರಿಸಿ ಅನುಮೋದನೆಗೆ ಕಳಿಸ್ಕೊಟ್ಟಿದ್ದೀವಿ.
ತುಂಬ ಸಂತೋಷ ಆಯಿತು. ಎಲ್ಲ ಕೆರೆಗಳು ಡೆವಲಪ್ಮೆಂಟ್ ಥರ ನಮ್ಮೂರ ಕೆರೆನೂ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನೀಟ್ನೆ ಮೇಂಟೆನೆನ್ಸು ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ.
ಈ ಕೆರೆಯನ್ನು ಇಷ್ಟು ಸ್ವಚ್ಛವಾಗಿ ಸುಂದರವಾಗಿ ಅಭಿವೃದ್ಧಿಪಡಿಸಿರುವಂತಹ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ಎನ್ ಜಿ ಒ ಸಂಸ್ಥೆಯಾದ ಸೇಟ್ರಿಸ್ ಎನ್ವಿರಾನ್ಮೆಂಟ್ ಟ್ರಸ್ಟ್ ಅವರಿಗೆ ನಮ್ಮ ಕಡೆಯಿಂದ ಹಂದೇನಹಳ್ಳಿ ಗ್ರಾಮದ ಸಾರ್ವಜನಿಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೀವಿ. ಈ ಕೆರೆಯನ್ನು ಇದು ಆನೇಕಲ್ ತಾಲೂಕಿನಲ್ಲಿ ಚೂಡ್ಸಂದ್ರ ಕೆ ಗ್ರಾಮದ ಕೆರೆಯನ್ನು ಸೇಟ್ರೀಸು ಸಂಸ್ಥೆಯವರು ಅಭಿವೃ ಅಭಿವೃದ್ಧಿಪಡಿಸಿದರು. ಆ ವಿಚಾರವನ್ನು ನಾವು ತಿಳ್ಕೊಂಡು ನಮ್ಮೆಲ್ಲ ಸದಸ್ಯರು ಆ ಕೆರೆಯನ್ನು ವೀಕ್ಷಣೆ ಮಾಡಿ ಇದೇ ಥರ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಎಲ್ಲ ಕೆರೆಗಳನ್ನು ಅಭಿವೃದ್ಧಿ ಮಾಡಿಕೊಡ್ಬೇಕಂತ ಅವ್ರಿಗೆ ಮನವಿ ಮಾಡಿದಾಗ ಅವರು ಬಂದು ಸಕಾರಾತ್ಮಕವಾಗಿ ಸ್ಪಂದಿಸಿ ಸರ್ಕಾರದ ಕಡೆಯಿಂದ ಡಿ ಪಿ ಆರನ್ನು ಮಾಡಿಸಿ ಡಿ ಪಿ ಆರ್ ಸಂ ಡಿ ಪಿ ಆರನ್ನು ಮಾಡಿಸಿ ಅದು ಬಜೆಟನ್ನು ಎಲ್ಲ ಅಲೋಕೇಟ್ ಮಾಡಿಸ್ಕೊಂಡು ಎನ್ ಜಿ ಒಸ್ನ ಡೋನರ್ಸ್ನೆಲ್ಲ ಎನ್ ಜಿ ಒಸ್ನ ಅವ್ರಿಗೆ ರಿಕ್ ರಿಕ್ವೆಸ್ಟ್ ಮಾಡಿ ಅಪ್ರೋಚ್ ಮಾಡಿಸ್ಕೊಂಡು ಸ ಕೆರೆ ಅಭಿವೃದ್ಧಿ ಮತ್ತು ಸಂರಕ್ಷಣಾ ಪ್ರಾಧಿಕಾರ ಕೆ ಟಿ ಸಿ ಡಿಯ ಕಡೆಯಿಂದ ಪರ್ಮಿಷನ್ಸ್ ಎಲ್ಲ ತಗೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಾರ್ಚ್ ತಿಂಗಳಲ್ಲಿ ಕೆರೆ ಅಭಿವೃದ್ಧಿ ಪಡಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯತಿಗೆ ಬಂದರು.
ಒಟ್ನಲ್ಲಿ ಆನೇಕಲ್ ತಾಲೂಕಿನಲ್ಲಿಯೇ ಈ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಆಗಿರುವಂತಹ ಈ ಕೆರೆಗಳು ತಾಲೂಕಿನ ಇನ್ಯಾವುದೇ ಕೆರೆಗಳು ಕೂಡ ಇಷ್ಟು ಸುಂದರವಾಗಿ ಕಾಣ್ತಿಲ್ಲ. ಅವನತಿಯ ವಿನಾಶದಲ್ಲಿರ್ತಕ್ಕಂಥ ಕೆರೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಅನಾವರಣಗೊಳಿಸ್ತೇವೆ. ಸದ್ಯಕ್ಕೆ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಈ ಕೆರೆಗಳ ಸುಂದರ ನೋಟವನ್ನ ಕಣ್ತುಂಬಿಕೊಂಡು ಈ ಕೆರೆಗಳು ಇನ್ನಷ್ಟು ಅಭಿವೃದ್ಧಿ ಆಗ್ಲಿ ಅಂತ ಎಲ್ಲರೂ ಆಶಿಸೋಣ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.